ಹಾಂ, ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ SsirG5 YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ಶಿರಹಟ್ಟಿ ತಾಲೂಕು, ಗದಗ ಜಿಲ್ಲೆ ಶಿರಹಟ್ಟಿ ತಾಲೂಕು ಮಾಗಡಿ ಗ್ರಾಮಕ್ಕೆ ಬಂದಿದ್ದೀವಿ. ಮಾಗಡಿ ಗ್ರಾಮ ಅಂದರೆ ತಮಗೆಲ್ಲ ಗೊತ್ತಿದೆ, ತುಂಬ ದೊಡ್ಡ ಕೆರೆ ಇದೆ, ಐತಿಹಾಸಿಕ ಕೆರೆ ಕೂಡ.
ಬರ್ಡ್ ಸೆಂಚುರಿ, ಪಕ್ಷಿಗಳ ಧಾಮ, ವಲಸೆ ಪಕ್ಷಿಗಳ ಧಾಮ.
ಏನಂತಾರೆ, ತುಂಬ ಪಕ್ಷಿಗಳ ಬರ್ತವೆ, ಪಕ್ಷಿಗಳ ಧಾಮ, ಪಕ್ಷಿಗಳ ಕೆರೆ ಅಂದರೂ ತಪ್ಪಾಗಿಲ್ಲ. ಆ ಊರಲ್ಲಿ ಏನಪ್ಪ ಅಂದ್ರೆ ರೇಷ್ಮೆ ಕಳೆದ ಒಂದು 15-20 ವರ್ಷ ಆಯಿತು ರೇಷ್ಮೆ ಸಾಕಾಣಿಕೆ ಮಾಡ್ಕೊಂಡು ಬರ್ತಾಯಿದ್ದಾರೆ. ರೇಷ್ಮೆ ಸಾಕಾಣಿಕೆ ಮಾಡ್ತಾಯಿದ್ರಲ್ಲ, ಮತ್ತು ಅವರೇ ಸ್ವಂತ ಚಾಕಿ ಸೆಂಟ್ರ್ ಕೂಡ ಇದೆ. ಬನ್ನಿ ವೀಕ್ಷಕರೇ, ಆ ಚಾಕಿ ಸೆಂಟ್ರ್ ಯಾವ ಥರ ನಿರ್ವಹಣೆ ಮಾಡ್ಕೊಂಡ್ಬರ್ತಾರೆ ಮತ್ತು ಹೊಸಬ್ರಿಗೆ ಇವರೊಂಥರ ಇನ್ಸ್ಪೈರ್ ಇವರು. ಯಾವ ಥರ ರೇಷ್ಮೆ ಗೂಡುಗಳನ್ನ ಸಾಕಬೇಕು ಮತ್ತು ರೇಷ್ಮೆ ಹೊಲಗಳು ಯಾವ ಥರ ಇದ್ದರೆ ಅನುಕೂಲ ಆಗುತ್ತೆ ಅನ್ನೋದ್ರ ಬಗ್ಗೆ ಇವರೊಂದು ವೀಡಿಯೋಸ್ ನೋಡಿಬಿಟ್ರೆ ಹೊಸಬ್ರಿಗೆ ಒಂಥರ ಏನಂತಾರೆ ಹುಮ್ಮಸ್ಸು ಬರ್ತೈತಿ. ಸರಿ ನಮ್ಮ ವೀಕ್ಷಕರೇ, ಬನ್ನಿ ಅವ್ರ ಜೊತೆ ಮಾತಾಡೋಣ. ನಮ್ಮ ಜೊತೆ ಇಲ್ಲೇ ಇದ್ದಾರೆ ನಮ್ಮ ಭೀಮ್ಸಿ ಅವ್ರು ಅಂತಂದು. ಬನ್ನಿ ವೀಕ್ಷಕರೇ, ಮಾತಾಡೋಣ. ಸರ್ ನಮಸ್ಕಾರ ಸರ್.
ನಮಸ್ಕಾರ ನಮಸ್ಕಾರ.
ತಮ್ಮ ಹೆಸರು ಹೇಳ್ರಿ ಸರ್.
ನಮ್ಮ ಹೆಸರು ಭೀಮ್ ರೆಡ್ಡಿ ಯಶವಂತ ರೆಡ್ಡಿ ಶೆಟ್ರೆಡ್ಡಿ.
ಹಾಂ, ಓಕೆ
ನಾವು ಮಾಗಡಿ ಗ್ರಾಮ, ಶಿರಹಟ್ಟಿ ತಾಲೂಕು, ಗದಗ ಜಿಲ್ಲಾ.
Okay sir, okay. ಎಷ್ಟು ವರ್ಷದಿಂದ ಈ ರೇಷ್ಮೆ ಕೃಷಿ ಮಾಡ್ಕೊಂಡು ಬರ್ತಾಯಿದ್ರಿ ಸರ್?
ನಾವು ಸುಮಾರು 15-16 ವರ್ಷದಿಂದ ರನ್ನಿಂಗ್.
16 ವರ್ಷ.
16 ವರ್ಷ, 10 ವರ್ಷ ರೇರಿಂಗ್ ಮನೆ ಅಂದ್ರೆ ಗೂಡು ಕಟ್ಟೋದು, ಹುಳ, ದೊಡ್ಡ ಹುಳ ಸಾಕ್ತಾ ಇದ್ವಿ 10 ವರ್ಷ.
ಹ್ಞೂ, ಮೊದಲು 10 ವರ್ಷ. ಹ್ಞೂ ಹ್ಞೂ ಹ್ಞೂ.
ಈಗ 5 ವರ್ಷದಿಂದ ಚಾಕಿ ಸೆಂಟರ್ ಮಾಡ್ತಾಯಿದ್ವಿ.
ಓ, ಟೋಟಲಿ ಒಂದು 20 ವರ್ಷ ಆಯ್ತು ಈಗ.
ಹಾಂ, ಇಲ್ಲ ಇಲ್ಲ, ರನ್ನಿಂಗ್ ವೇ 16 ವರ್ಷ ರನ್ನಿಂಗ್, ಈಗ 16 ವರ್ಷ ರನ್ನಿಂಗು.
ಹಾಂ, 16 ವರ್ಷ ರನ್ನಿಂಗ್. ಹಾಂ ಹಾಂ ಹಾಂ.
ಅದರಲ್ಲಿ ಈಗ ಒಂದು 5 ವರ್ಷ ಚಾಕಿ ಸೆಂಟ್ರು, 11 ವರ್ಷ ಗೂಡು ದೊಡ್ಡ ಹುಳ ಮಾಡಿದ್ವಿ.
ಚಾಕಿ ಸೆಂಟ್ರ್. ಓ ಸರಿ ಸರ್, ಓಕೆ.
ಈಗ ನಾವು ಹುಳ ರೆಡಿ ಮಾಡಿ ರೈತರಿಗೆಲ್ಲ ಕೊಡ್ತಾಯಿದ್ವಿ.
ನೀವೇ ಹುಳ ಮಾಡಿ ರೈತರಿಗೆ ಕೊಡ್ತಾಯಿದ್ರಿ.
ಹೌದೌದು,
ಓಕೆ ಸರ್. ಸರ್, ಈ ಮೊದಲು ನೀವು ರೇಷ್ಮೆ ಹಾಕ್ಬೇಕನ್ನೋದು ಹೆಂಗೆ ಬಂತ್ರಿ ತಲೆಗೆ, ನಿಮ್ಮ ತಲೆಗೆ?
ಅದು ನಮ್ಮ ಪಾಲಕರದು, ನಮ್ಮ ತಂದೆಯವ್ರದ್ದು ಅದು ಆಸೆ ಆಗಿತ್ತು.
ಹಾಂ
ಮೊದಲಿಂದನೂ ರೇಷ್ಮೆನೇ ಜಾಸ್ತಿ ಉತ್ತೇಜನ ಮಾಡ್ತಾಯಿದ್ರು.
ಹಾಂ ಹ್ಞೂ ರೀ.
ಇದು ತಿಂಗಳ ಬೆಳೆ ಆಗಿರೋದ್ರಿಂದ
ಹಾಂ ಹಾಂ ಹಾಂ
ಅವರೇ ಮಾಡ್ಬೇಕಂತ ಆಸೆ ಇತ್ತು. ಅವ್ರ ಪ್ರಕಾರ ಮಾಡಿದ್ವಿ.
ಹಾಂ,
ಮಾಡಿದ್ರೆ ಸಕ್ಸಸ್ಸು ಕಂಡೇವಿ.
ಹೌದಲ್ಲ ರೀ. ಮೊದಲು ನೀವು ರೇಷ್ಮೆ ರೀ?
ಫಸ್ಟು 2 ಎಕರೆ ಮಾಡಿದ್ವಿ, ಆಮೇಲೆ 4 ಎಕರೆ ಮಾಡ್ಕೊಂಡಿದ್ವಿ.
ಹಾಂ, ಹ್ಞೂ ರೀ. ಹಾಂ ಹಾಂ, 2 ಎಕರೆಯಿಂದ 4 ಎಕರೆ ಮಾಡಿದ್ರಿ ಈಗ.
4 ಎಕರೆ ಮಾಡ್ಕೊಂಡಿದ್ವಿ.
ಹ್ಞೂ
ಒಂದು ಎಕರೆ 5-3 ಜೋಡಿ ಸಾಲು ಪದ್ಧತಿ ಅಂತ ಐತೆ.
ಹಾಂ, 5-3.
5-3, 1 ಎಕರೆ 4-4 ಪದ್ಧತಿ, 2 ಎಕರೆ 8-4 ಪದ್ಧತಿ.
ಹ್ಞೂ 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 ಹ್ಞೂ. ಓಕೆ, ಮೊದಲು ಮಾಡಿದ್ರಲ್ಲ ಅದು ಯಾವ ಪದ್ಧತಿ ಇತ್ತು ಸರ್?
ಅದು 5-3 ಜೋಡಿ ಸಾಲು ಪದ್ಧತಿ.
5-3 ಜೋಡಿ ಸಾಲ ಪದ್ಧತಿ. ಮತ್ತು ಡ್ರೆಸ್ಸಿಂಗ್ ಮಲ್ಚಿಂಗ್ ಮಾಡ್ಕೊಂಡಿದ್ರಿ.
ಅದು ಮಲ್ಚಿಂಗ್ ಮಾಡ್ಕೊಂಡು ಜೋಡಿ ಸಾಲು ಪದ್ಧತಿ ಒಳಗೆ ಬಂದಂಥ ಕಟ್ಟಿಗೆನ ವೇಸ್ಟ್ ಮಟೀರಿಯಲ್ಸ್ ಏನು ಬರುತ್ತೆ, ಇದರಿಂದ ರೇಷ್ಮೆ ಕಡ್ಡಿ ಗಿಡ್ಡಿ ಎಲ್ಲ ಅದರಲ್ಲೇ ಹೂತಾಕ್ಬಿಡ್ತೀವಿ.
ಹ್ಞೂ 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 ರೀ. ಎಲ್ಲ ಅದರಲ್ಲೂ ಹೂತಾಕ್ತಾಯಿದ್ರಿ.
ಅದರಲ್ಲಿ ಹೂತಾಕ್ತೀವಿ.
ಹ್ಞೂ,
ಸುಮಾರು 7 ವರ್ಷ ಆಯಿತು ನಾವು ಯಾವುದೇ ರಾಸಾಯನಿಕ ಗೊಬ್ಬರ ಯೂಸ್ ಮಾಡಿಲ್ಲ, ಎಲ್ಲ ಸಾವಯವ ಕೃಷಿನೇ ಮಾಡ್ತಾಯಿರೋದು.
ಯಾವುದೇ ಥರ ಗೊಬ್ಬರ ಏನೂ ಹಾಕಿಲ್ಲ.
ಇಲ್ಲ, ರಾಸಾಯನಿಕ ಯಾವುದು DAP ಆಗಲಿ ಯೂರಿಯಾ ಆಗಲಿ ಯಾವುದೂ ಕಟ್ಟಿಲ್ಲ.
ಮತ್ತು ಸ್ಪ್ರೇ ಬರ್ತೈತಲ್ಲ ಅದು?
ಸ್ಪ್ರೇ ಮಾಡಲ್ಲ, ಸ್ಪ್ರೇ ಮಾಡ್ಬೋದು. ಸಿರಿ ಪೋಷಣ ಅಂತ ಇಲಾಖೆಯವರೇ ಕೊಡ್ತಾರೆ, ಆ ಇಲಾಖೆದು ಮಾತ್ರ ಇದು ಮಾಡಿ ಪೋಷಣ್ ಯೂಸ್ ಮಾಡ್ತೀವಿ.
ಹಾಂ ಹಾಂ ಹಾಂ, ಪೋರ್ಷನ್ ಯೂಸ್ ಮಾಡ್ತಾಯಿದ್ರಿ.
ಹೌದು, ಪೆಸ್ಟಿಸೈಡ್ ಬೇರೆ ಆರ್ಗ್ಯಾನಿಕ್ ಇವನ್ನ ಯಾವುದು ಯೂಸ್ ಮಾಡಿಲ್ಲ.
ಹಾಂ, ಓಕೆ. ಹೊರಗಡೆಯಿಂದ ಯಾವುದೂ ಯೂಸ್ ಮಾಡಿಲ್ಲ, ಏನೋ ರೇಷ್ಮೆ ಇಲಾಖೆದು ಕೊಟ್ಟಿರ್ತಲ್ಲ ಅವ್ರದ್ದೇ ಯೂಸ್ ಹ್ಞೂ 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 ಹ್ಞೂ.
ಫರ್ಟಿಲೈಸರ್ಸ್ ಇಲ್ಲ. ಹೌದೌದು, ಯೂಸ್ ಮಾಡೋದು. ಇಲ್ಲಾಂದರೆ ದನದ್ದು ಗಂಜಲು ತೆಗೆದು ಅದನ್ನ ಕಳೆ ಹಾಕಿಬಿಟ್ಟು ಅದೊಂದು 15 ಡೇಸ್ ಹಾಕಿಬಿಟ್ಟು ಅದನ್ನು ಎಲೆ ಮುಖಾಂತರ ಕೊಡ್ತೀವಿ, ಇಲ್ಲಾಂದ್ರೆ ಡ್ರಿಪ್ ಮುಖಾಂತರ ಕೊಡ್ತೀವಿ.
ಡ್ರಿಪ್ ಮುಖಾಂತರ ಕೊಡ್ಬೋದು ರೀ.
ಹೌದು, ಹಾಗಿದ್ರೆ ಒಳ್ಳೆ ತಾಕತ್ತು ಸೊಪ್ಪು ಬರುತ್ತೆ.
ಓಕೆ. ಹಾಂ, ತಾಕತ್ತು ಸೊಪ್ಪು ಬರ್ತೈತಿ. ಮೊದಲು ನೀವು ಹುಳಗಳು ಮೇಯಿಸ್ತಾಯಿದ್ರಲ್ಲ ಸರ, ಹುಳಗಳು ಮೇಯಿಸ್ಬೇಕಾದ್ರೆ ಎಷ್ಟು ಮೊಟ್ಟೆ ತರ್ತಿದ್ರಿ ಸರ್ ಸ್ಟಾರ್ಟಿಂಗ್?
ನಾವು ಸ್ಟಾರ್ಟಿಂಗ್ 300 350 ಮೊಟ್ಟೆ ಮೇಯಿಸ್ತಾ ಇದ್ವಿ ಮೊದಲು.
ಮೊದಲು 350 ಮೊಟ್ಟೆ, 400 ಮೊಟ್ಟೆವರೆಗೂ ಮೇಯ್ಸಿರಿ.
400 ಮೊಟ್ಟೆ ಗಂಟ ಮೇಯಿಸಿದ್ವಿ.
ಹಾಂ, ಸರಿ ಸರ್, ಓಕೆ. ಈ 400 ಮೊಟ್ಟೆ ಮೇಯಿಸ್ಬೇಕಾದ್ರೆ ಸರ ಖರ್ಚು ಎಷ್ಟು ಮಾಡ್ತಾಯಿದ್ರಿ? ಅಂದರೆ ಒಂದು ಸಾರಿ ಖರ್ಚು ಎಷ್ಟು ಆಗ್ತಾಯಿತ್ತು?
ಒಂದು 400 ಮೊಟ್ಟೆ ಮೇಯ್ಸಿ ಈಗ ನಾವು ಅವಾಗ ಲೇಬರೆಲ್ಲ ಕರ್ಕೊಂತೀವಿ. ನಾಲ್ಕನೇ ಜ್ವರ ಎದ್ದ ಮೇಲೆ ಅಷ್ಟೇ ಲೇಬರ್ ತೊಗೊಳೋದು. ಅಲ್ಲಿ ಗಂಟ ನಾವು ಮನೆಯವರ ಮೇಯಿಸ್ತಾ ಇದ್ವಿ.
ಹ್ಞೂ. ಹಾಂ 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 ಹಾಂ
ಈಗ ಮುಂದೆ ಒಂದು 15 ದಿನ ಮಟ್ಟ ನಾವೇ ಮನೆಯವರು ಮಾಡ್ಕೊತೀವಿ.
ಹ್ಞೂ ಹ್ಞೂ ರೀ.
ನಮ್ಮ ತಂದೆಯವರು, ನಮ್ಮ ಮದರು ಅವ್ರು ಕರ್ಕೊಂಡು ನಾವು ಮನೆಯವರು ಮಾಡ್ತಾಯಿದ್ವಿ.
ಹಾಂ ಹಾಂ ಹಾಂ. ಓಕೆ ಸರ್, ಓಕೆ. ಹ್ಞೂ ಹಾಂ ಹಾಂ ಹಾಂ.
ಆಮೇಲೆ ಏನೈತೆ, ಲೇಬರ್ನ ಕರ್ಕೊಂಡು 8 ದಿನ ನಾಲ್ಕನೇ ಜ್ವರದಿಂದ ಎದ್ದ ಮೇಲೆ, ದೊಡ್ಡ ಹುಳ ನಾಲ್ಕನೇ ಜ್ವರದಿಂದ ಎದ್ದ ಮೇಲೆ ಮಾತ್ರ ನಾವು ಲೇಬರ್ ಕರ್ಕೊತಿದ್ವಿ.
ಹ್ಞೂ ರೀ. ಲೇಬರ್ ಕರ್ಕೊತಿದ್ರಿ. ಹಾಂ, ಸರಿ ಸರ್. ಅಂದ್ರೆ ಒಂದು 400 ಮೊಟ್ಟೆ 350 ಮೊಟ್ಟೆ ತರ್ತಿದ್ರಲ್ಲ ಸರ್, ಖರ್ಚು ಎಷ್ಟು ಆಗ್ತಾಯಿತ್ತು ಸರ್ ನಿಮ್ಗೊಂದು ಅಂದಾಜು?
ಹ್ಞೂ ಸುಮಾರು ಒಂದು 20,000 ಖರ್ಚು ಬರ್ತದೆ ಆವಾಗ ಅಷ್ಟು.
20,000 ರೂಪಾಯಿ ಖರ್ಚಾಗ್ತಿತ್ತು. ಆದಾಯ ಸರ?
ಇವಾಗ ಸ್ವಲ್ಪ ಲೇಬರ್ ಪೇಮೆಂಟ್ ಅದು ಜಾಸ್ತಿ ಐತಲ್ಲ, ಈಗ ಸ್ವಲ್ಪ ಮತ್ತೆ ಜಾಸ್ತಿ ಬರುತ್ತೆ ಪೇಮೆಂಟ್.
ಹಾಂ, ಇವಾಗ ಜಾಸ್ತಿ ಬರುತ್ತೆ. ಹಾಂ ಹಾಂ.
ಯಾಕಂದರೆ ಈಗ ಸುಮಾರು 5 ವರ್ಷ ಆಯ್ತು ನಾವು ಬಿಟ್ಟು ಅದನ್ನು ದೊಡ್ಡ ರೇರಿಂಗ್ ಮಾಡೋದು.
ಹೌದು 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 ಹೌದು. ಹಾಂ ಹಾಂ
ಈ ಚಾಕಿ ಸೆಂಟ್ರಲ್ಲ, ಹಿಂಗಾಗಿ ಅದ್ರದ್ದು ಸ್ವಲ್ಪ ಇದಾಗಿದೆ.
ಹಾಂ ಹಾಂ. ಹೌದಾ? ಈಗ ಚಾಕಿ ಸೆಂಟ್ರ್ ಮತ್ತೆ ಕೇಳ್ತೀನಿ ಸರ.
ಹ್ಞೂ
ನಾನೇನಪ್ಪ ಅಂತಂದ್ರೆ, ನೀವು ಮೊದಲು ರೈತರಾಗಿದ್ರಲ್ಲ, ಮೊದಲ ರೇಷ್ಮೆ ಹುಳುಗಳು ಮೇಯಿಸುವಂಥ ರೈತ ಆಗಿದ್ರಿ.
ಹೌದು ಹೌದು ಹೌದು
ಒಂದು ಸಾರಿ ಒಂದು 350 ಮೊಟ್ಟೆಗಳು ತರ್ತಾಯಿದ್ರಿ.
ಹೌದು.
ಖರ್ಚು ಒಂದು 20,000 ರೂಪಾಯಿ ಆಗೋದು.
20-25 ಸಾವಿರ ರೂಪಾಯಿ ಖರ್ಚಾಗುತ್ತೆ. ಹೌದು ಹೌದು.
25, 30,000 ರೂಪಾಯಿ ಇಟ್ಕೊಳ್ರಿ, ಹೌದಲ್ಲ? ಆದಾಯ ಎಷ್ಟು ಮಾಡ್ಬೋದಾಗಿತ್ತು ಸರ?
ಆದಾಯ ಒಂದು ನಿವ್ವಳ ಈಗಿನ ರೇಟು ಸದ್ಯ ಪ್ರೆಸೆಂಟ್ ರೇಟು 550ರಿಂದ 600 ರೂಪಾಯಿ ರೇಟ್ ಐತೆ per KG.
ಹ್ಞೂ. Per KG.
Per KG 300 ಸಂದೆ 3 ಕ್ವಿಂಟಲ್ ಗೂಡು ತೆಗಿಬೋದು.
ಹಾಂ ಹಾಂ.
3 ಕ್ವಿಂಟಲ್ ಗೂಡು ಅಂದರು ಈಗ 500 ರೂಪಾಯಿ ಎವರೇಜ್ ಹಿಡ್ಕೊಂಡ್ರು 1.5 ಲಕ್ಷ ಆಗುತ್ತೆ ಇವತ್ತಿನ ರೇಟ್.
ಓ. ಹ್ಞೂ. 1.5 ಲಕ್ಷ ಆಯಿತು. ಹಾಂ.
ಈಗ ಸುಮಾರು 2 ವರ್ಷದಿಂದ 800-900 ರೂಪಾಯಿ ಕೆಜಿ ಇತ್ತು. ಆ ರೇಟ್ ಕಂಪೇರ್ ಮಾಡಿದರೆ 2.5 ಲಕ್ಷ, 2.5 ಲಕ್ಷ ಆಗುತ್ತೆ.
ಓಹೋ ಹೋ. ಒಂದು 2.5 ಲಕ್ಷ ಹಿಂಗೆ ಆದಾಯ ಆಗ್ತಿತ್ತು.
ಒಂದು 50,000 ಖರ್ಚು ತಗೊಂಡ್ರು 2 ಲಕ್ಷ ನಿವ್ವಳ.
ಹಾಂ ಹಾಂ.
ಯಾವ ಗೆಸ್ಟೆಡ್ ಪೋಸ್ಟ್ನಲ್ಲೂ ಇದು ಇಲ್ಲ, ಅಷ್ಟೊಂದು ಇನ್ಕಮ್ ಇಲ್ಲ, ಪೇಮೆಂಟ್ ಇಲ್ಲ.
ಇದೇ ಇಲ್ಲ, ಇನ್ಕಮ್ ಇಲ್ಲ. ಹಾಂ ಹಾಂ ಹಾಂ.
ನಾವು ಸ್ವಾವಲಂಬಿಗೆ ನಾವು ಒಬ್ಬರೇ ಮಾಡ್ಕೊಂಡು ತಿಂಗಳ 1 ಲಕ್ಷ ರೂಪಾಯಿ ಉಳಿಸ್ತೀವಲ್ಲಪ್ಪ. ಯಾವ ಇದಕ್ಕೆ ಹೋಗಿ ನೌಕರಿಗೆ ಹೋಗಿ ಬೇರೆಯವ್ರ ಹಂಗೆ ಬದುಕೋದು ಯಾಕೆ?
ಹೌದು. ಹಾಂ. ಹೌದು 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 ಹೌದು. ಈ ರೇಷ್ಮೆ ಒಂಥರ ನಿಮ್ಗೆ ಏನಂತಾರಲ್ಲ, ಹಸಿರು ಬಂಗಾರ.
ಹೌದು, ಹಸಿರೇ ಉಸಿರು.
ಹೌದಲ್ಲ ರೀ? ಹಾಂ, ಹಸಿರೇ ಉಸಿರು. <laughs> ಸರಿ ಸರ್, ಓಕೆ. ಒಂದು 1.5 ಲಕ್ಷ ರೂಪಾಯಿ ಸಂಪಾದನೆ ಮಾಡ್ತಿದ್ರಿ ನೀವು ಮೊದಲ ರೇಷ್ಮೆ ಹುಳು ಸಾಕಾಣಿಕೆ ಮಾಡ್ಬೇಕಾದ್ರೆ.
ಹೌದು ಹೌದು. ಈಗಾದ್ರೂ ಒಂದೊಂದೂವರೆ ಲಕ್ಷ.
ಹ್ಞೂ ಹ್ಞೂ
ಹೋದ ವರ್ಷ, ಈಗ 2 ವರ್ಷದಿಂದ ಕರೋನಾ ಟೈಮಲ್ಲಿ ರೇಟ್ ಇತ್ತಲ್ಲ, 800-900 ರೂಪಾಯಿ ರೇಟ್ ಇತ್ತು.
ಹ್ಞೂ ಹ್ಞೂ ಹ್ಞೂ. ಹ್ಞೂ ರೀ.
ಆ ರೇಟಲ್ಲಿ ಈಗಿದ್ರೆ ಮಿನಿಮಮ್ 4 ಲಕ್ಷಗಟ್ಟಲೆ ರೈತರು 1 ಎಕರೆಯಲ್ಲಿ 4 ಲಕ್ಷ ತೆಗಿತಾ ಇದ್ರು.
ಹ್ಞೂ. 1 ಎಕರೆಯಲ್ಲಿ?
ಹೌದು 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 ಹೌದು. ಆ ಥರ ರೇಟ್ ಆ ಥರ ಇತ್ತು.
ವಾ ವಾ ವಾ.
ಅಂದರೆ ಈಗ 1 to double rate ಇತ್ತು.
ಹಾಂ ಹಾಂ
1000 1200 ಚಿಲ್ಲರ್ ಗಂಟೆ ಹೋಗೈತೆ per KG rate.
ಹಾಂ. Per KG rate.
But ಆ ರೇಟ್ ಈಗ ಸಿಕ್ ಕೊಡ್ತಾ ಇಲ್ಲ, ಯಾಕೋ ಗೊತ್ತಿಲ್ಲ, ರೇಟ್ ಆಗ್ತಾ ಇಲ್ಲ.
ಹ್ಞೂ ಹಾಂ. ರೇಟ್ ಆಗ್ತಾಯಿಲ್ಲ.
ಹ್ಞೂ
ಮೊದಲು ನೀವು ಎಲ್ಲಿಂದ ತರಿಸ್ತಾ ಇದ್ದೀರಿ ಸರ್ ಹುಳುಗಳನ್ನು?
ನಾವು ಮೊದಲು ಇಲ್ಲೇ ರಾಣೆಬೆನ್ನೂರು, ಹಾವೇರಿ ಆ ಕಡೆಯಿಂದ ಹೊಳ ತರ್ತೀವಿ.
ಹ್ಞೂ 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 ಹ್ಞೂ
ಮತ್ತು ಇಲ್ಲೇ ಹತ್ರ ಹತ್ರ ಚಾಕಿ ಸೆಂಟರ್ ಆದವು, ಇಲ್ಲೇ ಹೊಳಲಾಪುರ ಅಂತ ಐತೆ, ಬಾಲ್ಯ ಹೊಸೂರು ಅಂತ ತರ್ತಿದ್ವಿ, ಚಿತ್ರದುರ್ಗ.
ಹ್ಞೂ. ಹಾಂ ಹಾಂ. ಓ, ಓಕೆ ಓಕೆ.
ಅಂದರೆ ಎಲ್ಲಿ ಚಲೋ ಬರ್ತಾವಂದ್ರೆ ಅಲ್ಲಿ ಹಂಗೆ ರೈತರು ಒಂಥರ ಹರಿಯೋ ನೀರು ಥರ ಆಗಿಬಿಟ್ಟಿರ್ತಾರೆ.
ಹಾಂ, ನೀರು ಥರ, ಹೌದು.
ಎಲ್ಲಿ ಚಲೋ ಹೊಳ ಜಾಸ್ತಿ ಕೊಡ್ತಾರೆ ಅಲ್ಲಿ ಹೋಗೋದು, ಆ ಥರ.
ಅಲ್ಲಿ ಹೋಗೋದು. ಹಾಂ ಹಾಂ ಹಾಂ. ಆಮೇಲೆ ನೀವೇ ಸ್ವಂತ ಮಾಡ್ಕೊಂಬಿಟ್ರಿ ಚಾಕಿ ಸೆಂಟ್ರ್.
ಆಮೇಲೆ ನಾವು ಮಾಡ್ಕೊಂಡ್ವಿ, ಟ್ರೈನಿಂಗ್ ಹೋದ್ವಿ. ಟ್ರೈನಿಂಗ್ ಮುಗಿಸ್ಕೊಂಡು ಬಂದು ನಾವು ಒಂದೊಂದು ಬ್ಯಾಚ್ 30 ಜನ 40 ಜನ ರೈತರಿಗೆ ನಾವೇ ಹೊಳ ಕೊಡ್ತಾ ಇರ್ತೀವಿ.
ಹ್ಞೂ ಹ್ಞೂ. ನೀವೇ ಕೊಡ್ತಾಯಿದ್ರಿ ಈಗ?
ಹೌದು ಹೌದು, ನಾವೇ ಕೊಡ್ತಾಯಿದ್ವಿ.
ಪ್ರತಿ ತಿಂಗಳು ಎಷ್ಟು ಬ್ಯಾಚಿಗೆ ಕೊಡ್ತೀರಿ ಸರ ಹುಳುಗಳನ್ನ?
ಇದು 10 ಡೇಸ್ಗೆ ಒಂದು ಬ್ಯಾಚು, ತಿಂಗಳಿಗೆ 3 ಬ್ಯಾಚ್ ಆಗುತ್ತೆ.
ಹ್ಞೂ. ತಿಂಗ್ಳು 3 ಬ್ಯಾಚ್. ಹಾಂ.
ಚಳಿಗಾಲ ಮಳೆಗಾಲ, ಚಳಿಗಾಲದಲ್ಲಿ ಸ್ವಲ್ಪ ಜಾಸ್ತಿ ಹೋಗುತ್ತೆ. 10 ಡೇಸ್ ಇದ್ದದ್ದು 13 ಡೇಸು, 15 ಡೇಸಿಗೆ ಹೋಗುತ್ತೆ.
ಹ್ಞೂ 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 ಓಕೆ ಓಕೆ ಹೌದು ಹೌದು ರೀ.
ಯಾಕಂದ್ರೆ ಮನೆಗೆ ಒಂದು 2 ದಿನ ರೆಸ್ಟ್ ಬೇಕು. ಹೊಲ ಹೋದ್ಮೇಲೆ ರೆಸ್ಟ್ ಕೊಟ್ಬಿಟ್ಟು ಮತ್ತೆ ಸ್ಟಾರ್ಟ್ ಮಾಡ್ತೀವಿ.
ಹ್ಞೂ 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 ಮತ್ತೆ ಸ್ಟಾರ್ಟ್ ಮಾಡ್ತಾಯಿದ್ದೀರಿ.
ಬೇಸಿಗೆ ಟೈಮಲ್ಲಿ ಸ್ವಲ್ಪ ದೌಡು ಜ್ವರಕ್ಕೆ ಹೋಗುತ್ತೆ, 6 ಸೊಪ್ಪಿಗೆ ಹೋಗುತ್ತೆ.
ಹಾಂ ಹಾಂ ದೌಡು
ಅವಾಗ ಚಳಿಗಾಲದಲ್ಲಿ 8 ಸೊಪ್ಪಿಗೆ ಹೋಗುತ್ತೆ, ಅಲ್ಲೇ 1-2 ದಿನ ಜಾಸ್ತಿ ಹೋಗುತ್ತೆ.
8 ಸೊಪ್ಪಿಗೆ ಹೋಗುತ್ತೆ. ಹಾಂ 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 ಈ ಥರ ಮಾಡ್ಕೊಂಬರ್ತಾ ಇದ್ರಿ ಸರ್.
ಹೌದು.
ಹಾಂ, ಪರವಾಗಿಲ್ಲ ರೀ ಸರ್. ಇದು ಸಾಲಿನ ಸಾಲಿಗೆ ಎಷ್ಟಾಗಿ ಸರ್ ಇದು ಕೂಡ?
ಇದು 4 4 ಅಡಿ.
ಹಾಂ ಹಾಂ ರೀ.
ಆ ಕಡೆ ಪ್ಲಾಟು 5 3 ಜೋಡಿ ಸಾಲು ಪದ್ಧತಿ, ಅದು ಆ ಕಡೆಲ್ಲೂ 8 4 ಪದ್ಧತಿ.
ಹಾಂ, ಜೋಡಿ ಸಾಲು ಪದ್ಧತಿ.
ಈಗ ಟ್ಯಾಕ್ಟ್ರಲ್ಲೇ ಉಳುಮೆ ಮಾಡೋರು 8 4 is best.
ಓ, 8 4. 8 4 best.
ಎತ್ತಿಲ್ಲೇ ಈಗ ಎತ್ತಿನಂತೂ ಜಾಸ್ತಿ ಯಾರು ರೈತರು ಯೂಸ್ ಮಾಡ್ತಾ ಇಲ್ಲ.
ಹಾಂ ಹಾಂ ಹಾಂ
ಯಾರೋ ಮಾಡಿದ್ರು ಅದು 4 4 is best ಎತ್ತಿನಲ್ಲೇ ಕಲ್ಟಿವೇಷನ್ ಮಾಡೋದಾದರೆ.
4.
ಇದು ಎರಡು ಮೈ ಕೈ ಮಾಡ್ಕೋಬೋದು.
ಹಾಂ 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 ಓ ಹೌದನ್ರಿ.
ಇದ್ರಲ್ಲಿ ಟ್ಯಾಕ್ಟ್ರ್ ಹೋಗಲ್ಲ ಹೋಗಲ್ಲ.
ಇದರ ಹೋಗಲ್ಲ. ಹ್ಞೂ
ಇಲ್ಲಾಂದರೆ 5 5 6 6 ಮಾಡ್ಕೊಳೋದು ಬೆಸ್ಟು ಬೆಸ್ಟು.
5 ಮಾಡ್ಕೊಳ್ಳೋದು ಬೆಸ್ಟು ಸರ್. ಹೊಸಬ್ರು ಸರ್, ಈಗ ಯಾರು ರೇಷ್ಮೆ ಹಚ್ಬೇಕಂತಾರಲ್ಲ ಹೊಸಬ್ರು, ಅಡಿಯಿಂದ ಎಷ್ಟು ಅಡಿಯಿಂದ ಎಷ್ಟು ಸಾಲಿನ ಸಾಲಿ ಪದ್ಧತಿ ಮಾಡಿದರೆ?
ಒಂದು ಲೆಕ್ಕ ನೋಡಿದ್ರೆ ಗೌರ್ಮೆಂಟ್ ಶಿಫಾರಸ್ ಮಾಡಿದ ಪ್ರಕಾರ ಜೋಡಿ ಸಾಲು ಪದ್ಧತಿ is best.
ಹಾಂ, ಹೌದಲ್ಲ ರೀ.
ಯಾಕಂದರೆ ಟ್ರೆಂಚಿಂಗ್ ಮಾಡಿ ಅದರೊಳಗೆ ಅದು ಬಂದಂಥ ವೇಸ್ಟ್ ರಾ ಮಟೀರಿಯಲ್ನ ಅದರಲ್ಲಿ ಟ್ರೆಂಚ್ ಮಾಡಿ ಮಲ್ಚಿಂಗ್ ಮಾಡಿಕೊಂಡ್ರೆ ಅವ್ರಿಗೆ ಈಗ ಈ ಸದ್ಯ ಅಂತೂ ಸೆಗಣಿ ಗೊಬ್ಬರ ಸಿಗ್ತೈತೆ.
ಹ್ಞೂ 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 ಹಾಂ ಹಾಂ
ಇನ್ನೊಂದು 4-5 ವರ್ಷ ಆದರೆ ಸೆಗಣಿ ಗೊಬ್ಬರ ಸಿಗಲ್ಲ.
ಹೌದೌದು. ಹಾಂ ಹೌದು ಹೌದು ಹೌದು.
ಯಾಕೆ ದನ ಕೊಟ್ಟಿಗೆ ಗೊಬ್ಬರ ಅಂತೂ ಇಲ್ಲವೇ ಇಲ್ಲ.
ಇಲ್ಲವೇ ಇಲ್ಲ. ಹಾಂ ಹಾಂ ಹಾಂ
ಆ ಕಟ್ಟಿಗೆ ಗೊಬ್ಬರ ಸಂಬಂಧ ನಾವು ಅದು ಕಟ್ಟಿಗೆನ ಅದೇ ಬಂದಂಥ ವೇಸ್ಟ್ ಸುಮ್ಮನೆ ಸುಟ್ಬಿಟ್ಟು ಬೆಂಕಿ ಹಾಕ್ತೀವಿ, ಸುಟ್ಟು ಕಾರ್ಬನ್ ಹೋಗ್ಬಿಡುತ್ತೆ ಕಾರ್ಬನ್ ಆಗಿ.
ಹ್ಞೂ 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 ಹೌದು ಹೌದು ಹೌದು.
ಅದನ್ನೇ ತೊಗೊಂಡ್ರೆ ಇದನ್ನ ಹಾಕೊಂಡ್ಬಿಟ್ರೆ ನಾ ಈಗ 16 ವರ್ಷ ಆಯಿತು. ಅದು 5 3 ಜೋಡಿ ಸಾಲು ಪದ್ಧತಿಗೆ ಕಟ್ಟಿಗೆನ ಹಾಕ್ತಾ ಇದ್ದೀವಿ ನಾವು.
ಹಾಂ,
ಪ್ರತಿ ವರ್ಷವೂ ಕಟ್ಟಿಗೆ ತುಂಬ್ತಾ ಇದ್ವಿ.
16 ವರ್ಷ. ಓ ಹೌದಲ್ಲ ರೀ.
ಇವತ್ತಿನವರೆಗೂ ಒಂದು ಹಿಡಿ ಗೊಬ್ಬರ ಹಾಕಿಲ್ಲ, ಸುಮ್ಮನೆ ನೀರು ಬಿಡೋದಷ್ಟೇ ಅದ್ರ ಕೆಲಸ.
ನೀರು ಬಿಡೋದಷ್ಟೇ ಕೆಲಸ.
ಹಾಂ, ಕಳೆನೂ ಬರಲ್ಲ.
ಹಾಂ
ನಡುವು 5 ಫೂಟ್ನಾಗ ಮಾತ್ರ ರೂಟ್ ಹೊಡ್ಕೊಂಬಿಟ್ರೆ ಮುಗಿದೋಯ್ತು.
ಹ್ಞೂ ಪರವಾಗಿಲ್ಲ ರೀ ಸರ್.
ನಡು ಜೋಡಿ ಸಾಲೊಳಗೆ ಕಟ್ಟಿಗೆ ತುಂಬಿರ್ತಲ್ಲ, ಅದರಲ್ಲಿ ಏನು ಕಳೆನೂ ತೆಗಿಲ್ಲ. ಬಂದಂಥ ಕಸನೆಲ್ಲ ತೆಗೆದ್ಬಿಟ್ಟು ಅದರಲ್ಲೇ ಹಾಕ್ಬಿಡೋದು, ಮಲ್ಚ್ ಮಾಡಿಬಿಡೋದು.
ಹಾಂ ಹಾಂ ಮಲ್ಚ್ ಮಾಡಿ ಹಾಂ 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 ಓಕೆ ಓಕೆ.
ಒಳ್ಳೆ ಗೊಬ್ಬರ ಅದು. ಸೊಪ್ಪು ಮಾತ್ರ ಸೂಪರ್ ಆಗಿರುತ್ತೆ ಅದು,
ಆ ಸೊಪ್ಪು ಚೆನ್ನಾಗಿರ್ತೈತೆ.
ಚೆನ್ನಾಗಿರುತ್ತೆ.
ಅದಕ್ಕೆ ಇದಕ್ಕೆ ಕಂಪೇರ್ ಮಾಡಿದರೆ ಸರ್, ಇದು 8 4 ಇದೆಯಲ್ಲ, ಅದಕ್ಕೆ ಇದಕ್ಕೆ ಕಂಪೇರ್ ಮಾಡಿದರೆ ಹೇಗೆ?
ಹಾಂ, 8 4ಕ್ಕೆ ಏನಾಗುತ್ತೆ ಅಂದರೆ ಲಾಂಗ್ ಡಿಸ್ಟೆನ್ಸು ಅಂದರೆ ಎತ್ತುಗಳು ಇಲ್ದಂಥ ಮಾಡೋರು ಟ್ಯಾಕ್ಟ್ರಲ್ಲಿ ಉಳುಮೆ ಮಾಡೋಕೆ 8 ಡಿಸ್ಟೆನ್ಸ್ ಮೇಂಟೈನ್ ಮಾಡೋದು.
ಹ್ಞೂ ಹಾಂ,
ಬಟ್ ಸೊಪ್ಪು ಮಾತ್ರ ಭಾರಿ ಕ್ವಾಲಿಟಿ ಬರುತ್ತೆ, ಕ್ವಿಕ್ ಬರುತ್ತೆ, ಕ್ವಿಕ್ ಹಳದಿ ಹಾಕ್ಕೊಂತ ಹೋಗುತ್ತೆ.
ಡಿಸ್ಟೆನ್ಸ್ ಮೇಂಟೈನ್ ಮಾಡು. ಅದು ಕ್ವಾಲಿಟಿ ಬರ್ತೈತೆ ತುಂಬ. ಹೌದಲ್ಲ ರೀ.
ಹಾಂ, ಅಂದರೆ ಅಷ್ಟು ಲಿಮಿಟೇಷನ್ ಒಳಗೆ ಮೇಯಿಸ್ಬೇಕು ಜಲ್ದಿ, ಹೈಟ್ನು ಜಲ್ದಿ ಬರುತ್ತೆ, ಕ್ವಾಲಿಟಿ ಸೊಪ್ಪು ಭಾರಿ ಕ್ವಾಲಿಟಿ ಬರುತ್ತೆ.
ಹಾಂ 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 ಹಿಂಗೆ ಜಲ್ದಿ ಬರ್ತೈತಿ.
ಈಗ ಎಲ್ಲರೂ ಹೊಸ ರೈತರಿಗೆಲ್ಲ ಶಿಫಾರಸ್ ಮಾಡೋದು 8 4, 10 by 10, 8 by 8, 6 by 6, 5 by 5 ಈ ಥರನೇ ಮಾಡಿ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾರೆ.
ಹೌದಲ್ಲ ರೀ. ಹ್ಞೂ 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 O ಓಕೆ,
ಕಲ್ಟಿವೇಷನ್ ಪ್ರಾಬ್ಲಮ್ ಇರೋದ್ರಿಂದ ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ ಮಾಡ್ತಾರೆ.
ಮೇಂಟೈನ್ ಮಾಡ್ತಾಯಿದ್ರಿ. Okay sir, okay. ಮತ್ತು ಸರ್, ರೇಷ್ಮೆ ಸಸಿಗಳು ಎಲ್ಲಿಂದ ಎಲ್ಲಿಂದ ತೊಗೊಂಬರ್ತೀರಿ ಸರ್?
ನಾವು ರೇಷ್ಮೆ ಸಸಿ ರೈತರು ಹಾಕಿದ್ರು, ನಾವು ಮಾಡಿದ್ವಿ, ನಾವು ಮಾಡಿ ರೈತರಿಗೂ ಕೊಟ್ವಿ.
ಹಾಂ
ಮತ್ತು ಕಡ್ಡಿ ನಾಟಿ ಮಾಡಿಕೊಂಡು ನಮ್ಮ ಹಾಂ ಇವಾಗೂ ಐತೆ, ಇವಾಗೂ ಇದೆ.
ಹ್ಞೂ ಇವಾಗೂ ಕೊಡ್ತಾಯಿದ್ರಾ? ಇವಾಗೂ ಕೊಡ್ತಾಯಿದ್ರ? ಇವಾಗೂ ಇದೆ ಯಾರು ರೇಷ್ಮೆ ಸಸಿಗಳು ಬೇಕಂದ್ರೆ?
ಇವಾಗ ಇನ್ನೊಂದು 3-4 ಸಾವಿರ ಸಸಿಗಳೈತೆ.
ಹೌದಲ್ಲ.
ಹಾಂ, ನಮಗೆ ಹಚ್ಕೊಂಡ್ಬಿಟ್ಟು ಉಳಿದಂಥ ಸಸಿನೂ ನಮ್ಮ ರೈತರಿಗೆ ಮಾರ್ತೀವಿ.
ಹಾಂ, ಓಕೆ ಸರ್, ಓಕೆ. ಹೌದಾ? ಎಲ್ಲಿದಾವೆ ಸರ್ ಸಸಿಗಳು?
ಇಲ್ಲೇ ಇದೆ ನೋಡಿ ಸರ್, ಇದೆ ಸಸಿ,
ಹಾಂ ಸರಿ, ಹೋಗ್ಬರ್ರಿ ಆ ಕಡೆ ಸ್ವಲ್ಪ. ಹಾಂ, ಇದು ಅಗಿಗಳು ಸರ್.
ಇದು ಸಸಿನೂ ಇದೆ.
ಹಾಂ ಹಾಂ ಇವನ್ನೇ ಕಿತ್ತು ಕೊಡ್ತೀರಾ?
ಹಾಂ, ಇವನ್ನ ಕಿತ್ಕೊಳ್ತೀವಿ.
ಹ್ಞೂ ಹ್ಞೂ ಇದು 8 4 ಏನು ಸರ?
ಇದು 8 4, 4 8 x 4.
ಹಾಂ, ಮರಗಡ್ಡೆ ಪದ್ಧತಿ ಏನು ಸರ್ ಇದು?
ಮರಗಡ್ಡೆ ಪದ್ಧತಿ. ಸುಮಾರು 6 ವರ್ಷ ಆಯ್ತು ಇದು ಪ್ಲಾಂಟೇಶನ್ ಮಾಡಿ.
ಹಾಂ ಹಾಂ.
ಸಿಂಗಲ್ ಸ್ಟೆಮ್ಮು, ಸಿಂಗಲ್ ಸ್ಟೆಮ್ ಬಿಡಬೇಕು. ಈ ಥರ ಮರ ಪದ್ಧತಿಗಳು ಮಾಡಬೇಕು. ಒಂದು ಗಿಡದಲ್ಲಿ 10ರಿಂದ 12 ಟೊಂಗಿ ಮಾತ್ರ.
ಓ ಹೌದಲ್ಲ.
ಸೈಡ್ ಬ್ರಾಂಚಸ್ಗಳನ್ನೆಲ್ಲ ತೆಗಿಸ್ಬೇಕು, ಕ್ಲೀನಾಗಿ ಮೇಂಟೈನ್ ಮಾಡಬೇಕು.
ಹಾಂ ಹಾಂ, ಹೌದಲ್ಲ ರೀ.
ಅಂದ್ರೆ ಒಳ್ಳೆ ಕ್ವಾಲಿಟಿ ಸೊಪ್ಪು ಬರುತ್ತೆ. ಈಗ ಒಂದು ಗಿಡಕ್ಕೆ 30-40 ಟೊಂಗಿ ಬಿಟ್ಟರೆ ಅಷ್ಟು ಎಲಿಜಿಬಲ್ ಇರಲ್ಲ.
ಮರಗಡ್ಡೆ. ಹ್ಞೂ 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 ಹ್ಞೂ
ಕರೆಕ್ಟ್ ಬ್ರಾಂಚಸ್ 8-10 ಟೊಂಗಿ ಬಿಟ್ಟರೆ ಎಲ್ಲ ಪವರ್ಫುಲ್ಲಾಗಿ ಸೊಪ್ಪು ಬರುತ್ತೆ.
ಹ್ಞೂ ಹ್ಞೂ. ಹೌದಲ್ಲ ರೀ. ಈ ಮರಗಡ್ಡೆ ತುಂಬ ಇದು ಕೂಡ ಒಳ್ಳೆಯ ಸೊಪ್ಪು ಬರ್ತೈತೆ ರೀ.
ಹೌದೌದು, ದೊಡ್ಡ ಹುಳ ಮೇಯ್ಸೋಕ್ಕೆ ಒಳ್ಳೆ ಸೊಪ್ಪು ಮರ ಪದ್ಧತಿ ಮಾಡ್ಕೊಂಡ್ರೆ.
ಹಾಂ ಹಾಂ ಹಾಂ. Okay sir, okay.
ಮತ್ತು ಕಲ್ಟಿವೇಷನ್ ಮಾಡ್ಕೊಳಕ್ಕೂ ಭಾರಿ ಈಜಿ. ಟ್ಯಾಕ್ಟ್ರಲ್ಲಿ ಉಳುಮೆ ಮಾಡ್ಕೊಂಡು ಒಂದು ಸೈಡ್ ಮಾಡ್ಕೊಂಬಿಡ್ಬೋದು.
ಹ್ಞೂ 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 ಹ್ಞೂ.
ಇದು ಅಡ್ಡ ಏನೈತಲ್ಲ, ಬೇಕಂದ್ರೆ ಗಳೆಲ್ಲೇ ಮಾಡ್ಕೋಬೋದು.
ಗಳೆ ಎಲ್ಲ ಮಾಡ್ಕೋಬೇಕು.
ಇಲ್ಲ ಪವರ್ ಟಿಲ್ಲರ್, ಪವರ್ ವೀಡ್ರ್ ತೊಗೊಂಡ್ಬಿಟ್ಟು ಇದು ಮಾಡ್ಬೇಕು.
ಹಾಂ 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 ಹಾಂ
ನಾವಿಲ್ಲ ಅಡ್ಡೆಲ್ಲ ಗಳೆ ಇಲ್ಲ, ಪವರ್ ವೀಡ್ರಲ್ಲೇ ಕೆಲಸ ಮಾಡ್ಕೋತೀವಿ.
ಹಾಂ. Okay sir, okay. ಚೆನ್ನಾಗಿದೆ ಬಿಡಿರಿ ಸರ್ ಮರಗಡ್ಡೆ ಪದ್ಧತಿ ಇದು.
ಇದು ಸುಮಾರು 6 ವರ್ಷ ಆಯಿತು.
ಹಾಂ ಹ್ಞೂ ರೀ.
ಎಲ್ಲಿ ಒಂದು ಇದರಲ್ಲಿ ಸೈಡ್ ಬ್ರಾಂಚಸ್ ಬರಲ್ಲ. ಸಿಂಗಲ್ ಸ್ಟೆಮ್ ಮೇಲೆ ಬಂದೇ ಫ್ಲವರ್ ಟೈಪ್ ಬಿಡಬೇಕು.
ಹೌದು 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 ಹೌದು.
ಆ ಸಿಸ್ಟಮ್ ಮಾಡಿದ್ವಿ.
ಹಾಂ. ಹ್ಞೂ, ಚೆನ್ನಾಗಿದೆ ಸರ್.
ಇದಕ್ಕೆಲ್ಲ ಡ್ರಿಪ್ ಅಳವಡಿಸ್ಕೊಂಡಿವಿ. ಎಲ್ಲ 4 ಎಕರೆ ಡ್ರಿಪ್ಪು.
ಹಾಂ ಹ್ಞೂ ರೀ.
ಯಾರು ಲೇಬರ್ ಸಿಗಲ್ಲ ಈಗ ನೀರು ಹಾಸೋರು. ಕರೆಂಟ್ ಬಂದರೆ ತಾನೇ ಸ್ಟಾರ್ಟು.
ಹ್ಞೂ, ಎಲ್ಲ ಡ್ರಿಪ್ ಮುಖಾಂತರನೇ ಎಲ್ಲ.
ಎಲ್ಲ ಡ್ರಿಪ್ಪು. ಡ್ರಿಪ್ ಇದ್ರೇ ರೇಷ್ಮೆ.
ಹೌದಲ್ಲ.
ಹೌದೌದೌದು.
ಹಾಂ ಹಾಂ ಹಾಂ.
ಯಾಕಂದ್ರೆ ಈಗ ಈ ಕರೆಂಟ್ ಯಾವಾಗ ಕೊಡ್ತಾರೆ ಯಾವಾಗ ಬಿಡ್ತಾರೋ ಹೇಳೋಕ್ಕಾಗಲ್ಲ. ಕರೆಂಟಿನ ಸಮಸ್ಯೆ ಇರುತ್ತೆ.
ಹೌದು ಹೌದು ಹೌದು.
ಇಂಥ ಸುಡು ಬಿಸಿಲಲ್ಲಿ 40 ಡಿಗ್ರಿ ಬಿಸಿಲಾಗ ಯಾರು ನೀರು ಹಾಸೋರು ಬೇಸಿಗೆ ಟೈಮಲ್ಲಿ?
ಹಾಂ. ಹೌದು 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 ಹೌದು. ನಿಜ ನಿಜ ರೀ, ನಿಜ.
ಡ್ರಿಪ್ ಅಳವಡಿಕೆ ಮಾಡಿಕೊಂಡ್ರೆ ಒಳ್ಳೆಯದು.
ಒಳ್ಳೆಯದು.
ಎಲ್ಲ ರೈತರು ಹೇಳೋದಂದ್ರೆ ಅದೇ,
ಹಾಂ ಹಾಂ, ಎಲ್ಲ ಡ್ರಿಪ್ ಮಾಡ್ಕೊಂಡ್ರೆ.
ಡ್ರಿಪ್ ಅಳವಡಿಸ್ಕೊಂಡ್ರೆ ಬೆಸ್ಟು.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೇನು ಟೈಮ್ ಸೇವ್, ನೀರು ಎಷ್ಟು ಬೇಕೋ ಅಷ್ಟು ಪ್ರಮಾಣದಲ್ಲಿ ನೀರು ಕೊಡ್ಬೋದು.
ಹ್ಞೂ ಹ್ಞೂ ಹ್ಞೂ. ಈ ಡ್ರಿಪ್ ಮಾಡ್ಕೊಂಡ್ರೆ ಸರ
ಗೌರ್ಮೆಂಟಿಂದ ಸಹಾಯಧನ ಐತಿ.
ರೇಷ್ಮೆ ಇಲಾಖೆಯಿಂದ ಐಕಿರಿ
ರೇಷ್ಮೆ ಇಲಾಖೆಯಿಂದ ನಿಮ್ಗೆ ಡ್ರಿಪ್ ಅಳವಡಿಸಿ ಮಾಡ್ಕೊಂಡು ಸಹಾಯಧನ ಕೊಡ್ತಾರೆ.
ಸಹಾಯಧನ ಕೊಡ್ತಾರೆ. ಎಷ್ಟು ಕೊಡ್ತಾರೆ ಸರ್ ಅದಕ್ಕೆ?
ಅದು ಕೇಳ್ಬೇಕಂದ್ರೆ ವರ್ಷ ವರ್ಷ ಚೇಂಜ್ ಆಗಿರುತ್ತೆ.
ಹಾಂ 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 ಹಾಂ.
ಅದನ್ನು
ಅಂದಾಜು ರೀ ನಿಮ್ಗೆ ಕೊಟ್ಟಾಗ?
ಅದು ನಾವು ಸುಮಾರು 10 ವರ್ಷದಿಂದ ತೊಗೊಂಡಿದ್ವಿ. ಅವಾಗ ತಂದೆಯವ್ರಿಗೆ ಗೊತ್ತು, ಅವಾಗ ತೊಗೊಂಡಿದ್ವಿ ನಾವು ಆಲ್ರೆಡಿ.
ಹ್ಞೂ ಹ್ಞೂ ರೀ. ಹಾಂ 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 ಹಾಂ. Okay sir, okay okay sir, ಒಳ್ಳೆಯ ಮಾಹಿತಿ ಕೊಟ್ಟಿದ್ದೀರಿ.